ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇವತ್ತು ಭಾಳ ಬೇಜಾರಾಗ ಆಗತ್ತೈತ್ರಿ. ಯಾಕಂದ್ರೆ ಅಮ್ಮ ಊರಿಗೆ ಹೊಂಟಾರ್ರಿ ಇವತ್ತು. ಈಗ ಹೋದ್ರೆ ಈಗ ಬರಂಗಿಲ್ಲ ಅವರು. ಬರೋಬ್ಬರಿ ಒಂದು 3 ತಿಂಗಳಾತ್ರಿ ಅವರು ಇಲ್ಲಿದ್ದ ಇಲ್ಲೇ ಇರಿಸ್ಕೊಳಕ್ಕೆ ಅಂತಂದು ಕರ್ಕೊಂಡು ಬಂದಿದ್ದಾರೆ. ಆದರೂ ವಿಧಿ ನೋಡ್ರಿ ಅಕ್ಕ, ಮತ್ತು ಅಲ್ಲೇ ಹೋಗುವಂಗೆ ಮಾಡ್ದಾರೆ. ಬಟ್ ಅಲ್ಲಿ ಹೋದ್ರೆ ಮನೆ ಇಲ್ಲ, ಏನಿಲ್ಲ ರೀ. ಅದಕ್ಕೆ ಒಂದು ಸಣ್ಣದೊಂದು ಅಂಗಡಿ ಹಿಡ್ದೇವಿ. ಒಂದು ಸ್ವಲ್ಪ ಮಾಲೆಲ್ಲ ಹಾಕ್ಸಿದ್ವಲ್ರಿ ಮೊನ್ನೆ ಎಲ್ಲ, ಒಂದು ಸ್ವಲ್ಪ ಅಡ್ಡಾಡಿ ತಂದಿದ್ವಿ ಮಾಲೆಲ್ಲ. ಮತ್ತು ಇವತ್ತು ಹೊಂಟಾರ್ರಿ ಅವರು. ಎಷ್ಟು ದಿನ ಅಂತಂದು ಇಲ್ಲೇ ಕುಂದ್ರವ್ರ. ಮತ್ತು ಹಬ್ಬನೂ ಬಂತು, ಒಂದು ಸ್ವಲ್ಪ ವ್ಯಾಪಾರನ ಆಗ್ತೈತೆ ಅಂತಂದು ಹೋದ್ರಿ ಅವರು. ಈಗ ಒಂದು ಸ್ವಲ್ಪ ಆರಾಮದಾರ. ಆರಾಮಿರಲಿ ರೀ ಫ್ರೆಂಡ್ಸ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿರಿ ನಮ್ಮ ಅಮ್ಮಾಗ ನಮ್ಮ ಅಪ್ಪಾಗ ಆರಾಮ ಇರಲಿಪ್ಪ ಅಂತಂದು. ಸೊ ಈಗ ಅವ್ರಿಗೆಲ್ಲ ಅಡುಗೆ ಎಲ್ಲ ಮಾಡ್ಬೇಕ್ರಿ ಊಟಕ್ಕೆ. ಒಂದು ಸ್ವಲ್ಪ ಊಟ ಮಾಡಿಸಿ ಎಲ್ಲ ಕಳಿಸ್ತೀನಿ ರೀ. ಅಡುಗೆ ಮಾಡಿ ಕಟ್ಬೇಕಂದ್ರೆ ಚೀಲ ಎಲ್ಲ ಭಾಳ ಅದಾವೆ ರೀ. ಅದ್ರ ಸಂಬಂಧ ಮತ್ತು ಬ್ಯಾಡ ಅಂತಂದು ಹೇಳಾಕತ್ತಾರ ಅವರು. ಒಂದು ಸ್ವಲ್ಪ ಅಡುಗೆ ಮಾಡಿ ಸ್ವಲ್ಪ ಊಟ ಮಾಡಿಸಿ ಕಳಿಸ್ತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ
ನೋಡ್ರಿ, ಈಗ ನಾಳೆ ಅಮ್ಮ ಊರಿಗೆ ಹೋಗ್ತಾರ್ರಿ. ಎಲ್ಲ ಅರ್ಬಿ ತುಂಬಾಕತ್ತೇವ್ರಿ ಈಗ. ಅಂದ್ರೆ ಹೊಸ ಅರ್ಬಿ ಏನು ತಂದಿದ್ವಲ್ರಿ ಅವೆಲ್ಲ ಸ್ವಲ್ಪ ಎಲ್ಲ ತೆಗೆದು ತೆಗೆದು ಗೊಬ್ಬರ ಚೀಲದಾಗ ಹಾಕಿ ಕಟ್ಟಿಡಾಕತ್ತಾರೆ. ಇಲ್ಲಿ ಸೀರೆ ಎಲ್ಲ ತಂದಿದ್ರು ನೀವು. ಇವು ಹೌದ್ರಿ.
ಈಗ ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕು ಅಂತಂದು ನಿಂತ್ಕೊಂಡಾರಪ್ಪ. ಚಪಾತಿ ಮಾಡಿದೆ ರೀ, ಫಡ್ ಮಾಡಿದ್ದೆ. ಸೊ ಬೆಳಿಗ್ಗೆ ನಾಷ್ಟಕ್ಕಂತಂದು ಅದು ಏನು ರೆಸಿಪಿ ಹಾಕಲೇ ಇಲ್ಲರಿ. ಸೊ ಈಗೆಲ್ಲ ಸ್ವಚ್ಛ ಮಾಡ್ಕೊಳಕತ್ತಿದ್ದಾರೆ. ಸ್ವಚ್ಛ ಮಾಡೋ ತನಕ ಅಂದ್ರೆ ಒಂದು ಸ್ವಲ್ಪ ಚಾಕ್ ಇಡ್ಬೇಕಂತಂದು ಚಾಕ್ ಇಟ್ಟಾರಪ್ಪ. ಅಲ್ಲಿ ಅಷ್ಟೊತ್ತಿಗೆ ಅಂದ್ರೆ ಗ್ಯಾಸ ಖಾಲಿ ಆಗ್ಬಿಡುತ್ತೆ. ಏನೋ ದೇವರು ದಯಕ್ಕೆ ಒಂದು ಸ್ವಲ್ಪ ಒಂದು ಗ್ಯಾಸ್ ಸಿಲಿಂಡ್ರ್ ತುಂಬಿದ್ದಿತ್ತು ರೀ. ಮತ್ತು ನಮ್ಮ ಮನೆಯವರು ಅದ ಒಂದು ತೆಗೆದು ಮತ್ತು ತುಂಬಿದ್ದು ಏನಿತ್ತಲ್ಲ ರೀ ಅದು ಹಚ್ಚಿದ್ರು ರೀ. ಈಗ ಅದು ಗ್ಯಾಸ್ ಖಾಲಿ ಆತಂದ್ರೆ ಭಾಳ ಫಜೀತಿ ಆಗ್ತೈತ್ರಿಪ್ಪ ನಮ್ಗಂತೂ. ಯಾಕಂದ್ರೆ ಬರೋ ತನಕನೂ ನಾವು ಹೊರಗಿನ ತಂದು ತಿನ್ಬೇಕು, ಇಲ್ಲಿಕ್ರ ಏನಾರ ಊಟ ಮಾಡ್ಕೊಂಡು ಇರ್ಬೇಕು ರೀ. ಅಂದ್ರೆ ಹೊರಗೆ ಇಲ್ಲೇ ಒಲೆ ಹಾಕ್ಕೊಂಡು ಸ್ವಲ್ಪ ಅಡ್ಗೆ ಮಾಡ್ಕೊಂಡು ತಿನ್ಬೇಕು ರೀ. ಇಲ್ಲೇ ಒಲೆ ಅವೆಲ್ಲ ಹಚ್ಚೋಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಏನೇ ಇದ್ದರೂ ಗ್ಯಾಸ ಇರ್ಬೇಕು ರೀ ಇಲ್ಲೇ. ಸೊ ಈಗ ನೋಡಿರಿ, ನಮ್ಮ ಮನೆಯವರು ಒಂದು ಸಿಲಿಂಡ್ರ್ ಇತ್ತಲ್ಲ ರೀ ತುಂಬಿದ್ದು, ಅದೇ ಇದು ಅದು ಈಗ ಹಚ್ಚಿದ್ರಪ್ಪ. ಈಗ ಚಹಾ ಅಂತೂ ಕುದಿಯಾಕತ್ತೈತೆ ರೀ. ಸೊ ಅಮ್ಮಾಗ ಅಪ್ಪಾಗ ಚಹಾ ಕೊಡ್ತೇನೆ ರೀ. ಅನ್ನನಂತೂ ಮಾಡೇನಿ ರೀ. ಆಮೇಲೆ ಚಪಾತಿ ಅವೆಲ್ಲ ಮಾಡಿಟ್ಟೇನಿ ರೀ. ಮಳೆ ಅಂತೂ ಸಿಕ್ಕಾಪಟ್ಟೆ ಐತ್ರಿ ಇವತ್ತು, ಎಷ್ಟು ಮಳೆ ರೀ. ಈ ಮಳ್ಯಾಗ ಮತ್ತು ಬಿಸಿ ಬಿಸಿ ಚಹಾ ಬೇಕಲ್ರಿ. ಯಾವಾಗಲೂ ನಾವು ಅಪ್ಪ ಅಮ್ಮ ಚಹಾ ಕುಡಿತಾನೆ ಇರ್ತಾರೆ ರೀ. ಈಗ ಚಹಾ ಅಂತಂದು ಮಾಡಿಕೊಟ್ಟೆ ರೀ. ಮಳೆ ನೋಡ್ರಿ ಎಷ್ಟು ಜೋರು ಐತಿ.
ಏನು ಬಿಡವಲ್ದ್ರಿ ಇದು. ಒಂದು ಸ್ವಲ್ಪ ಹೊತ್ತು ಮಳೆ ನಿಂತಪ್ಪ ಅಂದ್ರೆ ಮತ್ತು ಮಳೆ ಮಾಡಾಗಿ ಚಾಲೂ ಆಗ್ಬಿಡ್ತೈತ್ರಿ ಇದು ಮಳೆ ಬರಾಕ. ಸೊ ತಂಪಂತೂ ಸಿಕ್ಕಾಪಟ್ಟೆ ಹಿಡ್ದೈತ್ರಿ ನೆಲ ಎಲ್ಲ ಫುಲ್. ಈ ಕಡೆ ನಮ್ಮ ರೂಮ್ ದಾಟಿ ಹೋಗೈತ್ರಿ ತಂಪು ಹಿಡಿದಿದ್ದು ನೆಲ. ಇಲ್ಲಂತೂ ಮಳೆ ಬಂದ್ರೆ ನೆಲ ನೋಡಬಾರ್ದ್ರಿ, ಆ ಥರ ತಂಪು ಹಿಡ್ದಿರ್ತಾವೆ, ಕಾಲು ಇಡಾಕ ಜಾಗ ಇರಂಗಿಲ್ಲ ರೀ. ಸೊ ಅಷ್ಟೆಲ್ಲ ಮಳೆ ಬರಾಕತ್ತೈತ್ರಿ. ಸೊ ಮತ್ತು ಒಳಗೆ ಬಂದು ಮತ್ತು ಸಾಮಾನು ಅವೆಲ್ಲ ತೆಗೆದು ಕೊಟ್ಟರೆ ಅಮ್ಮಾಗ. ಇದು ಮೊನ್ನೆ ಸಂತಿಗೆ ಹೋದಾಗ ಕುಂಬಳಕಾಯಿ ತಂದಿದ್ವಿ ರೀ. ಸೊ ನನಗಂತೂ ಅದೇನೋ ಅಂತಾರೆ ಕುಂಬಳಕಾಯಿ ಗಾರ್ಗಿ ಪ್ರಿಯೆ ಅಂತಂದು. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ ಅವು ಗಾರ್ಗಿ. ಅದ್ರ ಸಂಬಂಧ ಮತ್ತು ಗಾರ್ಗಿ ಮಾಡಿದ್ರಾತಂತಂದು ಕುಂಬಳಕಾಯಿನ ತೊಗೊಂಡು ಬಂದಿದ್ವಿ ರೀ. ಇನ್ನೊಂದು ಕಡೆ ಅವು ಹಾಗಲಕಾಯಿ ಗಿಡದಾಗ ಆಗಿದ್ವಲ್ಲ ರೀ, ಮೊನ್ನೆ ನಮ್ಮ ಗಿಡದಾಗ ತೋರಿಸಿದ್ನಲ್ಲ ರೀ ಲಾಸ್ಟ್ ವೀಡಿಯೋದಾಗ. ಸೊ ಅದು ಹಾಗಲಕಾಯಿ ದೊಡ್ಡವಾಗಿದ್ವು ರೀ, ಊರಿಗೆ ಹೋಗಿ ಮಾಡ್ರಿ ಬರೋ ಮಟ್ಟ ಅಂದ್ರೆ ಮತ್ತು ಅದು ಹಾಗಲಕಾಯಿ ಹರ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿ ಕೊಟ್ರಾತು ಅಮ್ಮಾಗ. ಅಮ್ಮ ಅಷ್ಟೇ ತಿಂತಾರೆ, ನಾವಂತೂ ಒಟ್ಟು ತಿನ್ನಂಗಿಲ್ಲ ರೀ ಯಾರು ಮನ್ಯಾಗ. ಅದ್ರ ಸಂಬಂಧ ಅವ್ರಿಗೆ ಫ್ರೈ ಮಾಡಿ ಕೊಟ್ರಾತಂತಂದು ಎಲ್ಲ ಸ್ಲೈಸಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿರಿ ಒಂದು ಸೈಡ್. ಮತ್ತಿದು ಗಾರ್ಗಿದು ಎಲ್ಲ ಹೆರ್ಚಿ ಈಗ ಕುದ್ಯಾಕಂತಂದು ಇಟ್ಟೇನಿ ರೀ. ಸೊ ಈಗ ಅದಕ್ಕೆ ಚಪಾತಿ ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ಚಪಾತಿ ಹಿಟ್ಟು ಹಾಕಿ ಅದನ್ನು ಚಲೋತ್ನಂಗೆ ನಾದಿ ಆಮೇಲೆ ನಾವು ಗಾರ್ಗಿನ ಬಿಡ್ಬೇಕು ರೀ. ಸೊ ಈ ರೆಸಿಪಿ ಏನು ತೋರಿಸಿಲ್ಲ ರೀ, ಯಾಕಂದ್ರೆ ಇದು ಕೂಡ ರೆಸಿಪಿನ ಸಮೇತ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೈತ್ರಿ. ಅದ್ರ ಸಂಬಂಧ ಸ್ವಲ್ಪ ನಾವು ಕ್ಲಿಪ್ಸ್ ತೊಗೊಂಡೇನಿ ರೀ, ನಾ ಏನೇನು ಕೆಲಸ ಮಾಡಾಕತ್ತೇನೆ ಅದನ್ನೆಲ್ಲ ಅಂತಂದು. ಸೊ ಈಗ ನೋಡಿರಿ, ಇದು ಗೋಧಿ ಹಿಟ್ಟಂತ್ರ ಹಾಕಿ ಸ್ವಲ್ಪ ಕಲ್ಸಾಕತ್ತೇವೆ ರೀ. ಇದಕ್ಕೆಲ್ಲ ಶುಂಠಿ ಅವೆಲ್ಲ ಹಾಕಿದ್ದೀವಿ ರೀ ಮೊದಲೇನ, ಬೆಲ್ಲ ಅವೆಲ್ಲ ಅಮ್ಮ ಹಾಕಿದ್ರು. ಸೊ ಅಲ್ಲಿಂದ ಇದನ್ನೆಲ್ಲ ಅಮ್ಮ ಪಾಪ ಊರಿಗೆ ಹೋಗ್ತಾರ ಅಂತಂದು ನಂಗೆ ಇದೆಲ್ಲ ಮಾಡಿಕೊಟ್ರು ಅವರು ಗಾರ್ಗಿ ಅವೆಲ್ಲ. ಸೊ ಅದನ್ನೆಲ್ಲ ಮಾಡಿ ಮಾರ್ಕೆಟ್ಗೆ ಹೋಗಿದ್ರು ಅವರು. ಸಂತಿಗೆ ಹೋಗಿದ್ದೇನಾ?
ಹ್ಞೂ, ಜನತಾ ಬಜಾರ್ಗೆ ಹೋಗಿದ್ನು.
ಹೌದಾ? ಏನು ಬಳಿ ತರಕ್ಕೆ ಹೋಗಿದ್ದೆ?
ಹಾಂ, ಬಳಿ ತರಕ್ಕೆ ಹೋಗಿದ್ದೆ.
ನೋಡ್ರಿ ಫ್ರೆಂಡ್ಸ, ಬಳಿ ತರಕ್ಕೆ ಹೋಗಿದ್ರಿ ಅಮ್ಮ ಈಗ ಬಂದ್ರ.
ಏನ್ವಾ ಇವ್ನ ತೊಗೊಂಡನೆ ನೋಡೋಣ ಇದೊಮ್ಮೆ.
ಇದು ನೋಡ್ರಿ ಅಂಗಡಿಗೆ ಹಾಕಾಕಂತಂದಲ್ಲೇ ಎಷ್ಟು ಮಸ್ತ್ ಮಸ್ತ್ ಕಲರ್ ಅದಾವ ನೋಡ್ರಿ. ಇವು ವೈಟ್, ಆಮೇಲೆ
ಚಮಕಿ ಜರ್ತಾವ.
ಇದು ಮಿಂಚಿನವ್ರಿ ಬಳಿ, ಭಾಳ ಮಸ್ತ್ ಅದಾವ್ರಿ ಬಳಿ ಅಂತೂ ಸೂಪರ್ ಆಗದಾವ್ರಿ. ಇವಂತ್ರು ಸಖತ್ತಾಗದಾವ್ರಿ ಕಲರ್ ಅಂತ್ರ. ಇವತ್ತ ಅಮ್ಮನೂ ಹೋಗಾಕತ್ತಾರ್ರಿ ಊರಿಗೆ. ಈಗ ನಮ್ಮ ಹತ್ರ ಇರಂಗಿಲ್ರಿ ಅಮ್ಮ ಇನ್ಮೇಲೆ, ಈಗ ಶಿರ್ಬಾಡಿಗ್ಯಾಗ ಇರೋದ್ರಿ ಅವರು. ಇವತ್ತು ಹೊಂಟಾರ್ರಿ. ಈಗ ಒಂದು ಸ್ವಲ್ಪ ಮಾಲೆಲ್ಲ ತರಕ್ಕೆ ಹೋಗಿದ್ರಿ, ಇನ್ನೊಂದು ಸ್ವಲ್ಪ ಇತ್ತು. ಅವರ ಒಬ್ರು ಹೋಗಿದ್ರು, ನಾನು ಹೋಗ್ಲಿಲ್ಲ ರೀ, ಮನ್ಯಾಗ ಕೆಲಸ ಇದ್ದಿದ್ದು ಅಂತಂದೆ. ಈಗ ಬಂದ ಅದ, ಈಗ ಬಂದಾರ, ತೊಗೊಂಡು ಬಂದಾರ. ಚಲೋ ಅದಾವೆ ನೋಡ್ಬೆ.
ಹೆಂಗದವ?
ಏ ಭಾರಿ ಚಲೋ ಅದಾವೆ. ಮಸ್ತ್ ಅದಾವ ಇವು. ಸಣ್ಣ ಹುಡುಗರು ಇದ್ರು ನಾಲ್ಕು ಗೋಟಿ.
ಮೂರು ಸೈಜ್.
ಮೂರು ಸೈಜಿನವು.
ನಾನು ಯಾಕೆ ಬರ್ತಾವ ಅಂತ.
ಭಾರಿ ಚಲೋ ಅದಾವ ಬಳೆ ಅಂತೂ, ಸಿಕ್ಕಾಪಟ್ಟೆ ಮಸ್ತ್ ಅದಾವ.
ಚಲೋ ಅದಾವ.
ಮಸ್ತ್ ಅದಾವ.
ಏನ್ವಾ ಮನುಷ್ಯ ಮಾಡ್ತಾರಲ್ಲ ಅಂತ ನಾನು.
ಚಲೋ ಅದಾವೆ ಹೊಕ್ಕವು.
ಅಲ್ಲಿ ಅಂಗಡಿಗೆಲ್ಲ ಬೇಕಲ್ರಿ ಎಲ್ಲ. ನಾವು ಅರ್ವಿ ಆಮೇಲೆ ಟೇಶ್ನರಿ ಸಾಮಾನು ಅವೆಲ್ಲ ಹಾಕ್ಸೇವ್ರಿ, ಆ ಪ್ಲಾಸ್ಟಿಕ್ ಅವೆಲ್ಲ ಹಾಕ್ಸೇವಿ. ಬಟ್ ಇದನ್ನ ಬಡಿ ಒಂದು ಇರಲಿಲ್ಲ ರೀ, ಸ್ವಲ್ಪ ತಂದಾರ ಈಗ. ಯಾಕಂದ್ರೆ ಸ್ವಲ್ಪ ರೊಕ್ಕದ ಸಮಸ್ಯೆ ಇರೋ ಸಂಬಂಧ ಸ್ವಲ್ಪ ಈಗ ತಂದಾರ್ರಿ. ಈಗ ಇಷ್ಟರ ಹೋಗಲಿ, ಆಮೇಲೆ ಮತ್ತೆ ಬಂದು ಒಯ್ತಾರ ಅಂತಂದು ನಾವು ಸುಮ್ಮನಾಗೇವ್ರಿ ಈಗ ಇಷ್ಟಕ್ಕೆ. ಯಾಕಂದ್ರೆ ಮಕ್ಳು ಎಲ್ಲ ತೊಗೊಂಡೋಗಿ ಹಾಕ್ಸಿದ್ರೆ ಮತ್ತು ಅವ್ರಿಗೆ ವ್ಯಾಪಾರ ಒಂದು ಆಗ್ಬೇಕಲ್ಲ, ಹೌದಲ್ಲಮ್ಮ? ವ್ಯಾಪಾರ ಆದ್ರೆ ಚಲೋ. ಅಂಗಡಿ ಚಲೋ ಐತಿ ಬೇನ್. ಅಂಗಡಿನ ಹಿಡ್ದಾರ್ರಿ ಅಲ್ಲೇ ಊರಾಗ. ಮತ್ತು ಇರಾಕೂ ಆಗ್ತೈತಿ, ಅಲ್ಲೇ ಅಡ್ಗೆ ಮಾಡ್ಕೊಂಡು ಅಲ್ಲೇ ತಿಂದು ಅಲ್ಲೇ ವ್ಯಾಪಾರ ಮಾಡ್ಕೊಂತ ಇರೋದ್ರಿ. ಯಾಕಂದ್ರೆ ಬಳಿ ಬುಟ್ಟಿ ಹೊತ್ಕೊಂಡು ಅಡ್ಡಾಡೋಕೂ ಆಗಂಗಿಲ್ಲ, ಕಾಲು ನೋವು ಇರೋ ಸಂಬಂಧ. ಅದಕ್ಕೆ ಮತ್ತೆ ಸುಮ್ಮನೆ ಅಂಗಡಿ ಇಟ್ಟು ಬಿಟ್ರೆ ಚಿಂತೆ ಇರಂಗಿಲ್ಲ ಅಂತಂದು ಈಗ ಅದನ್ನ ಅಂಗಡಿನ ಮಾಡೀವ್ರಿ. ಎಲ್ಲಾರು ಆಶೀರ್ವಾದ ಮಾಡಿರಿ ಫ್ರೆಂಡ್ಸ ನಮ್ಮ ಅಮ್ಮಾಗ ಮುಂದಿನ. ಹಾಂ, ಇನ್ನು ಮುಂದೆ ಸ್ವಲ್ಪ ನಮ್ಮಮ್ಮನ ಜೀವನ ಚಲೋ ಆಗಲಿ ಅಂತಂದರೆ ಎಲ್ಲರೂ ಸೇರಿ ಸಪೋರ್ಟ್ ಮಾಡಿರಿ. ನಾನು ನೋಡ್ರಿ ಈ ಕಡೆ ಅಡುಗೆ ಮಾಡಕತ್ತಿದ್ದಾರೆ. ಸೊ ಅನ್ನ ಹಾಕಂತಂದು ಇಟ್ಟಿದ್ದೆ, ಮಟನ್ ಪಲ್ಯ ಮಾಡಿದ್ದೀನಿ, ಆಮೇಲೆ ಚಪಾತಿ ಮಾಡಿ ಇಟ್ಟೇನಿ ರೀ. ಅವ್ರು ಬರೋ ತನಕ ಅಂದ್ರೆ ಕೆಲಸ ಮಾಡಿ ಇಟ್ಟೇನಿ. ಈಗ ಬಾಂಡೆ ಒಂದು ಸ್ವಲ್ಪ ಅದಾವು, ಬಾಂಡೆ ಎಲ್ಲ ತಿಕ್ಕೊಂಡು ಬರ್ಬೇಕು. ನೀರು ಹಣ್ಣು ತಂದಿದ್ರು ಅಮ್ಮ. ಸೊ ನೀರು, ಹಾಂ ಹ್ಞೂ ಹ್ಞೂ ನೀರ್ಲ ಹಣ್ಣು ನೋಡ್ರಿ ಎಷ್ಟು ಮಸ್ತ್ ಅದಾವು. ಸ್ವಲ್ಪ ಉಪ್ಪು ಇದನ್ನು ತೊಳೆದು ಉಪ್ಪು ಹಾಕಿ ಸ್ವಲ್ಪ ಇದು ಮಾಡಿದರೆ ಅಂದ್ರೆ ಇನ್ನೂ ಸ್ವಲ್ಪ ರುಚಿ ಆಗ್ತಾವ್ರಿ. ಫ್ರೆಂಡ್ಸ ನೋಡ್ರಿ ಈಗ ಹೊಂಟಾರ್ರಿ ಇವೆಲ್ಲ. ಹೌದ್ರಿ, ಅಮ್ಮ ಹೊಂಟಾರ್ರಿ. ಆಟೋ ಕರ್ಕೊಂಡು ಬರಕ್ಕೆ ಹೋಗ್ಯಾರ್ರಿ. ಸೊ ಈಗ ಹೊಂಟಾರ್ರಿ ಅವರು, ಅಪ್ಪ ಅಮ್ಮ ಇಬ್ಬರು ಸೇರಿ.
ಈಗ ನೋಡ್ರಿ ಅಮ್ಮ ಹೋಗೋ ಟೈಮ್ ಆತ್ರಿ ಊರಿಗೆ. ಭಾಳ ಬೇಜಾರಾಗತೈತ್ರಿ ಅಮ್ಮ ಇಲ್ದ ಈಗ ನಾವು ಇರೋದಂದ್ರೆ ಭಾಳ ಬೇಸರ ಆಗತ್ತೆ. ಇಷ್ಟು ದಿನ ಮೂರು ತಿಂಗಳಾತ್ರಿ ಬರೋಬ್ಬರಿ ನನ್ನ ಕಡೆ ಇದ್ದು, ಆದರೂ ಬೇಜಾರಾಗ್ತೈತ್ರಿ ಫ್ರೆಂಡ್ಸ ಅಮ್ಮ ಇಲ್ದ. ಈಗ 8 ದಿನದ ಹಿಂದೆ ನಮ್ಮ ಸುಮ್ಮು ಹೋದ್ಲು ರೀ, ಅದಕ್ಕೂ ಭಾಳ ಬೇಜಾರಾತ್ರಿ. ಇವತ್ತು ಅಮ್ಮ ಹೋಗ್ತಾ ಇದ್ದಾರಲ್ರಿ, ಸಿಕ್ಕಾಪಟ್ಟೆ ಪಾಪ ಅವರು ಕೂಡ ಅಳ್ಕೊತನ ಹೊಂಟಾರ್ರಿ. ಅವ್ರಿಗೂ ಬೇಸ್ರಾಗಿ ನಿನ್ನೆಯಿಂದನೂ ಅಳಾಕತ್ತಾರ್ರಿ ಅವರು. ಈಗ ನಾನು ಹೋಗಾಕತ್ತೇನೆ ನನ್ನ ಮಗಳನ್ನ ಬಿಟ್ಟು ಅಂತಂದು ಪಾಪ ಅವ್ರಿಗೆ ಎಷ್ಟು ಸಂಕಟ ಆಗ್ತಿರ್ಬೇಕ್ರಿ, ನನ್ಗೆ ಅಷ್ಟು ಆಗತೈತಿ. ಭಾಳ ಸಂಕಟ ಮಾಡಿಕೊಂಡು ಅಳಾಕುಂತ್ರಿ ಅವರು. ಆ ಕಡೆ ಈ ಕಡೆ ಹೋಗಿ ಅವ್ರು ತಡ್ಕೊಲಾರ್ದ ಅಷ್ಟು ಅಳಾಕುತ್ಕೊಂಡ್ರಿ. ಏನು ರೀ ಇಲ್ಲೇ ಇಟ್ಕೋಬೇಕಂದ್ರೆ ಇಲ್ಲೇ ಇರುವ ಅಂದ್ರೆ ಇರಾಕೋಲ್ರಿ. ನಮ್ಮ ಅಪ್ಪನ ಸಲುವಾಗಿ ಅಲ್ಲೇ ಊರಾಗ ಒಂದು ಅಂಗಡಿ, ಸಣ್ಣದೊಂದು ಅಂಗಡಿ ಹಿಡ್ದಿದ್ದಾತ್ರಿ. ನಾವು ನೋಡಿಲ್ಲ ರೀ ಅದು ಅಂಗಡಿ.
ಅಪ್ಪನ ಹೋಗಿ ಒಂದು ಅಂಗಡಿನ ಹಿಡಿದು ಬಂದಿದ್ರು ರೀ. ಆಮೇಲೆ ಅಮ್ಮ ಹೋಗಿ ನೋಡಿ ಬಂದಿದ್ರು ರೀ. ಮತ್ತು ನಿರ್ವಾಹ ಇಲ್ಲದ್ರೆ ನಮ್ಮ ಅಪ್ಪನ ಸಲುವಾಗಿ ಅದೊಂದು ಅಂಗಡಿ ಹಿಡ್ದಿದ್ದಾತ್ರಿ ನಾವು. ಮತ್ತು ಅಲ್ಲಿ ಇರೋರು ಒಂದು ಬೇಕಲ್ರಿ, ಅಮ್ಮಗೂ ಬಳಿ ಬುಟ್ಟಿ ಹೊತ್ಕೊಂಡು ಅಡ್ಡಾಡೋಕ್ಕಾಗಂಗಿಲ್ಲ ಏನಿಲ್ಲ. ಅದಕ್ಕೆ ಮತ್ತು ಮಾಲೆಲ್ಲ ಹಾಕಿಸಿ ಅಂಗಡ್ಯಾಗ ಕುತ್ಕೊಂತಾರೆ ಅಂತಂದು ಮತ್ತು ಅಲ್ಲೇ ಎಲ್ಲ ಸಾಮಾನು ಅವೆಲ್ಲ ಮಾಲೆಲ್ಲ ತೊಗೊಂಡು ಬಂದ್ವಿ ರೀ ನಾವು ಇದ್ದಷ್ಟು ರೊಕ್ಕದಾಗ. ಮತ್ತು ಬಳೆ ಒಂದು ಸ್ವಲ್ಪ ಇದ್ವು ರೀ, ಬಳೆ ಇವತ್ತು ಹೋಗಿ ತಂದಿದ್ರು ಅವರು ಅಮ್ಮ. ಸೊ ತಂದಮೇಲೆ ಮತ್ತು ಇರು ಇವತ್ತೊಂದಿನ ಇದ್ದು ನಾಳೆ ಬೆಳಗ್ಗೆನ ಜಲ್ದಿ ಹೋಗಂತೀವ, ಮಳಿನೂ ಹತ್ತೈತಿ ಅಂದ್ರೂ ಪಾಪ ಅವರು ಬೇಜಾರು ಮಾಡಿಕೊಂಡು ಹೋದ್ರು. ನನಗೂ ಭಾಳ ಬೇಜಾರಾತು ರೀ, ನಂಗಂತೂ ಸಿಕ್ಕಾಪಟ್ಟೆ ಅಳುನ ಬಂತು ರೀ ಅಲ್ಲೇ. ಅವ್ರು ಕಳ್ಸೋ ಮುಂದಂತೂ ಪಾಪ ಅವರು ಅಳ್ಕೊತನ ಹತ್ತಿದ್ರಪ್ಪ, ನಂಗೆ ನೋಡೋಕೆ ಆಗತ್ತಿದ್ದಿಲ್ಲ. ಹೆಂಗೆ ಇವತ್ತು ಹೋದ್ರಿ ಅವರು, ಹೆಂಗೆ ಇರಲಿ ಆರಾಮಿದ್ರೆ ಸಾಕು ರೀ. ಯಾಕಂದರೆ ಇಷ್ಟು ದಿನ ಬರೇ ಇಡೀ ಬ್ಯಾರೆ ಕಾಲ ನಮ್ಮಮ್ಮ ಕಾಲು ನೋವು ಅದು ಇದು ಅಂತಂದು ಬರೇ ದವಾಖಾನಿಗೆ ಅಡ್ಡಾಡಿದ್ದಾತು ರೀ. ಎಲ್ಲ ಇಂಜೆಕ್ಷನ್ ಮಾಡ್ಸಿದ್ದು ನೋಡಿದ್ರೆ ನೀವು ನಿಜವಾಗ್ಲೂ ಗಾಬರಿ ಆಗ್ತೀರಿ ಫ್ರೆಂಡ್ಸ. ಯಾಕೆ ಎಲ್ಲ ಇದು ರಕ್ತ ಎಲ್ಲ ಹೆಪ್ಪುಗಟ್ಟಂಗೆ ಆಗ್ಬಿಟ್ಟೈತೆ ರೀ. ಎಲ್ಲೆಲ್ಲಿ ನಾವು ಇಂಜೆಕ್ಷನ್ ಮಾಡ್ಸೀವಿ ಅವೆಲ್ಲ ಹೆಪ್ಪುಗಟ್ಟಂಗಾಗಿ ಎಲ್ಲ ಚರ್ಮದ ಒಳಗಡೆ ಎಲ್ಲ ಕರ್ರಗೆ ಆಗ್ಬಿಟ್ಟೈತೆ ರೀ, ಆ ಥರ ಆಗೈತಿ. ಯಾರಿಗೆ ಹೇಳ್ಬೇಕಪ್ಪ ನಮ್ಮ ನೋವು ಅನ್ನೋಂಗೆ ಆಗ್ಬಿಟ್ಟೈತೆ ರೀ ಫ್ರೆಂಡ್ಸ. ಆದರೂ ಭಾಳ ಬೇಜಾರಾತು ರೀ. ಇವತ್ತಿಗೆ ಮುಗೀತು ರೀ ಅಮ್ಮ ಇರೋದು. ನಾನು ಒಬ್ಬಳನ್ನ ಮಾಡಿ ಹೊಂಟ್ರು ಅವರು. ನನ್ನ ಮಗಳು ಮೊನ್ನೆ ನಾನು ಒಬ್ಬಳು ಮಾಡಿ ಹೋಗಿದ್ಲು ರೀ. ಈಗ ನಮ್ಮ ಅಮ್ಮನೂ ಹೊಂಟ್ರು ರೀ. ಈಗ ಮತ್ತೆ ಬರ್ತಾರೆ ರೀ. ಈಗ ಸದ್ಯಕ್ಕಂತೂ ಬರಂಗಿಲ್ಲ. ಆದರೂ ಹೆಂಗಾರ ಇರಲಿ, ಆರಾಮಿದ್ರೆ ಸಾಕು ರೀ ಅಮ್ಮ. ಅಪ್ಪನೂ ಹೊಂಟಾರ್ರಿ, ಅಪ್ಪನೂ ನಮ್ಮ ಜೊತೆ ಈಗ ಇರಂಗಿಲ್ಲ. ಅವರು ಒಂದು ಸ್ವಲ್ಪ ದಿನ ಅಲ್ಲೇ ಇದ್ದು ಈಗ ಅಮ್ಮನೂ ಒಬ್ರು ಆಗ್ತಾರೆ ರೀ. ಸ್ವಲ್ಪ ಆರಾಮ ಇರ್ಬೇಕಲ್ರಿ ಅಮ್ಮ. ಅದಕ್ಕೆ ಮತ್ತು ನೀವು ಹೋಗ್ರಿಪ್ಪ ಅಂತಂದು ಅಪ್ಪಾಗ ಅಮ್ಮಾಗ ಕಳ್ಸಾಕತ್ತೀವಿ ರೀ. ಮತ್ತು ಅವರು ಬಿಟ್ಟು ಬರಾಕಂತಂದು ನಮ್ಮ ಮನೆಯವರು ಒಂದು ಸ್ವಲ್ಪ ಅಕ್ಕಿ ಚೀಲ ಅವೆಲ್ಲ ಭಾಳ ವಜ್ಜೆ ಇದ್ರು ರೀ. ಅದನ್ನೆಲ್ಲ ಮತ್ತು ಬಸ್ ಸ್ಟ್ಯಾಂಡ್ದಾಗ ಬಸ್ ಹತ್ತಿಸಿ ಬರ್ತೇನೆ ಅಂತಂದು ಹೊಂಟ್ರು ಅವರು. ಸೊ ಭಾಳ ಬೇಜಾರು ಆತು ರೀ ಫ್ರೆಂಡ್ಸ.